ಬೂಕರ್ ಪ್ರಶಸ್ತಿ ವಿಜೇತರಾದ ಬಾನು ಮುಷ್ತಾಕ್ ಹಾಗೂ ದೀಪಾ ಭಾಸ್ತಿ ಅವರನ್ನು ಕನ್ನಡ ಪುಸ್ತಕ ಪ್ರಾಧಿಕಾರದ ವತಿಯಿಂದ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿನ್ನೆ ಅಭಿನಂದಿಸಲಾಯಿತು. ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ ತಂಗಡಗಿ ಬೂಕರ್ ಪ್ರಶಸ್ತಿ ವಿಜೇತರಿಗೆ ತಲಾ ಹತ್ತು ಲಕ್ಷ ರೂಪಾಯಿ ಚೆಕ್ ವಿತರಿಸಿದರು. ಈ ವೇಳೆ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಮಾನಸ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾದ ಕೆಎಂ ಗಾಯತ್ರಿ ಸೇರಿದಂತೆ ಹಲವು ಹಿರಿಯ ಸಾಹಿತಿಗಳು ಉಪಸ್ಥಿತರಿದ್ದರು. ಬಳಿಕ ಶಿವರಾಜ್ ತಂಗಡಗಿ, ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ಏಕಗವಾಕ್ಷಿ ಯೋಜನೆಯಡಿ ಪುಸ್ತಕ ಖರೀದಿಗೆ ಇರುವ ಕಾನೂನು ತೊಡಕನ್ನು ನಿವಾರಿಸಬೇಕಿದೆ. ಈ ಸಂಬಂಧ ಸಾಹಿತಿಗಳನ್ನೊಳಗೊಂಡ ನಿಯೋಗವನ್ನು ಮುಖ್ಯಮಂತ್ರಿಗಳ ಬಳಿಗೆ ಕರೆದೊಯ್ಯಲಾಗುವುದು ಎಂದರು.
ಕೊಡೋದಿದೆಯಲ್ಲ, ಬಹಳ ಕಷ್ಟದ ಕೆಲಸ. ನಮ್ಮ ಕಷ್ಟವನ್ನು ನೀವು ಕೇಳ್ತೀರಿ ಅಂತ ನಾನು ಭಾವಿಸಿದ್ದೀನಿ ಬಂಧುಗಳೇ. ಅದಕ್ಕೆ ಇವತ್ತ ನಾವೆಲ್ಲ ಈ ರೀತಿ ಕಾರ್ಯಕ್ರಮಗಳ ಜೊತೆಗೆ ಬಹಳ ವಿಶಿಷ್ಟವಾಗಿ ಇನ್ನೂ ಒಂದೇನಂದ್ರೆ ಬೂಕರ್ ಪ್ರಶಸ್ತಿಯನ್ನ ಪಡೆದಿದ್ದು. ನಿಜವಾಗಲೂ ಬೂಕರ್ ಪ್ರಶಸ್ತಿಯನ್ನ ಅನೌನ್ಸ್ ಆದ ತಕ್ಷಣ ವಿಶೇಷವಾಗಿ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ನಾವು ಉಪಮುಖ್ಯಮಂತ್ರಿಗಳು ಅಭಿನಂದನೆಗಳು ಹೇಳುವಂತ ಕೆಲಸವನ್ನ ಮಾಡಿದ್ವಿ.
ಬಾನು ಮುಷ್ತಾಕ್, ಪ್ರಭುತ್ವವು ಜನಪರ ಮತ್ತು ಜೀವಪರ ಆಗಿದ್ದಾಗಲೇ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಯ ಪೋಷಣೆ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಸರಿಲ್ಲ, ಅದಕ್ಕೆ ಈ ಪೋಡಿಯಂ ಮಹಿಳೆಯರ ಮುಖ ಮರೆಸುವ ತಂತ್ರಗಾರಿಕೆ ಮಾತಾಡಲ್ಲ ಅಂತ ಹೇಳ್ತೀನಿ. ಈಗ ಹೇಗೋ ನನ್ನ ಮಾತು ಮೊದಲೇ ಕೇಳಿಬಿಟ್ಟು ನನಗೊಂದು ಏನೋ ಒಂದು ಆಧಾರವನ್ನು ಒದಗಿಸ್ಕೊಟ್ಟಿದ್ದಾರೆ. ಹೀಗಾಗಿ ನಿಮ್ಮ ಜೊತೆಲಿ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಆಗ್ತಾ ಇದೆ.
ಅನುವಾದಕರಾದ ದೀಪಾ ಭಾಸ್ತಿ, ಬೂಕರ್ ಪ್ರಶಸ್ತಿ ಸಂಭ್ರಮ ಇಲ್ಲಿಗೆ ನಿಲ್ಲಬಾರದು, ಕನ್ನಡದ ಅದ್ಭುತ ಕೃತಿಗಳು ಬೇರೆ ಬೇರೆ ಭಾಷೆಗಳಿಗೆ ಅನುವಾದವಾಗಬೇಕು ಎಂದು ಹೇಳಿದರು.
ಮಾಡಬೇಕಾಗುತ್ತಷ್ಟೇ. ಇದೆಲ್ಲ ಸೊ ತುಂಬಾ ತುಂಬಾ ನಾನು ಒಂದೇ ಒಂದು ಮಾತು ಹೇಳ್ತೇನೆ ಅಷ್ಟೇ. ಈ ಅನುವಾದಕ್ಕೆ ಬಂದ ಅಂತಾರಾಷ್ಟ್ರೀಯ ಬುಕರ್ ಕನ್ನಡಿಗರಲ್ಲಿ ಆಗ್ತಾ ಇರೋ ಈ ಒಂದು ಸಂಭ್ರಮ ಈ ಒಂದು ಈ ಒಂದು ಸಂಭ್ರಮಕ್ಕೆ ನಿಲ್ಬಾರ್ದು ಅಂತ ಹೇಳಿ ನನ್ನ ಆಸೆ.